ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಮಾನ್ಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಮಠದ ಪೂಜ್ಯರಾಗಿರ್ತಕ್ಕಂಥ ದಿಗಂಬರೇಶ್ವರ ಮಠದ ಪೂಜ್ಯರಾಗಿರ್ತಕ್ಕಂಥ ಕರಿನಾಥ ಶ್ರೀಗಳಿಗೆ, ಜವಳಿ ಕಬ್ಬು ಅಭಿವೃದ್ಧಿ ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಶಿವಾನಂದ ಎಸ್ ಪಾಟೀಲ್ ಅವರಿಗೆ, ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರಿಗೆ, ಗ್ಯಾರಂಟಿ ಯೋಜನೆಯ ಸರ್ವ ಸದಸ್ಯರಿಗೆ, ಇಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ
ನೂತನ ಕಾರ್ಯಾಲಯ ಉದ್ಘಾಟನೆ ಮಾಡ್ತಕ್ಕಂಥ ವ್ಯಕ್ತಿ ಈ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಪಾರದರ್ಶಕವಾಗಿ ಕೂಲಿಗಳನ್ನು ಸದುಪಯೋಗಪಡಿಸಿದ ಖಂಡಿತ ಕರ್ನಾಟಕ ಸರ್ಕಾರ ಈ ಯೋಜನೆಯನ್ನು ಹಾಕೊಂಡಿದೆ. ಆ ಒಂದು ಯೋಜನೆಯನ್ನು ಇನ್ನು ಕೆಲವೇ ತಾಸಿನಲ್ಲಿ ಆ ಒಂದು ಗ್ಯಾರಂಟಿ ಕಾರ್ಯಾಲಯವನ್ನು ಮಾನ್ಯ ಜನಪ್ರಿಯ ಶಾಸಕರು ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಶಿವಾನಂದ ಎಸ್ ಪಾಟೀಲ್ ಅವರು ನೆರವೇರಿಸಿದ್ದಾರೆ.
ಏನ್ ಗುರುಗಳ
ಆ ಸಮಾಜದಲ್ಲಿರ್ತಕ್ಕಂಥ ಆ ಸರ್ಪಂಚ್ ಅವರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಅಲ್ಲಿ ಇರಬೇಕು. ಇಲ್ಲ ಅಲ್ಲಿ ಬರ್ತಾರೆ ಆ ಸರ್ಕಾರದ ವಿರುದ್ಧ ಆಗ್ತದೆ. ದಯವಿಟ್ಟು ಅಲ್ಲಿ ತಾವು ಇರಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತೇನೆ. ಅಮರಾಪುರದಿಂದ ಬಡಗಿ ಶಿವಶ್ರೀ, ಆದರ್ಶ 01, ಸಿದ್ದಾರ್ಥ ಸಿದ್ಧ ಸಿದ್ಧ 01, ಬಡವಳ್ಳಿ 01, ಕರ್ನಾಟಕ
.
ಒಂದು ಉನ್ನತ ಶಿಕ್ಷಣ ಪದ್ಧತಿ, ತಾಲೂಕಿನ 60 ಲಕ್ಷ ಶಿಕ್ಷಕರ ಉನ್ನತ ಸುಧಾರಣೆ ಮಾಡಿರ್ತಕ್ಕಂಥ ಸದುದ್ದೇಶ ತೆಗೆದುಕೊಂಡು ಪಟ್ಟಣ ಪಂಚಾಯತಿಯಿಂದ ಶಾಲೆಯ ಮಕ್ಕಳ ಅನುಕೂಲಕ್ಕಾಗಿ ಬಿಸಿನೀರು ಬಾಯಿಗೆಗಾಗಿ ಸೋಲಾರ್ ಹೀಟರ್ ಅನ್ನ, ಮಕ್ಕಳ ವಿದ್ಯುತ್ ಅನುಕೂಲಕ್ಕಾಗಿ ವಿಜ್ಞಾನ ಕಿಟ್ ಅನ್ನ, ಒಂದು ಈ ನಾಡಿನ ಜನಪ್ರಿಯ ಸಚಿವರೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಗೌರವಾನ್ವಿತ ಶಿವಾನಂದ ಎಸ್ ಪಾಟೀಲ್ ಅವರಿಗೆ ಪಂಚ ಗ್ಯಾರಂಟಿ ಯೋಜನೆ ವತಿಯಿಂದ ಸನ್ಮಾನ ಕಳಿಸಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ಕ್ಷೇತ್ರಕ್ಕೆ ಬಂದಾಗ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ತಮ್ಮೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಕರೆಯನ್ನು ತರಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಯುವನಿಧಿ ಭಿತ್ತಿಪತ್ರ ದಯವಿಟ್ಟು ಗೋಪಾಲಕೃಷ್ಣ ಅಧಿಕಾರಿ ಸಾಧನೆಯನ್ನ ಮಾಡಲಿಕ್ಕೆ ಇನ್ನೂ ಸಾಕಷ್ಟು ಮಕ್ಕಳಿಗೆ ಒಂದು ಇವರ ಮಾರ್ಗದರ್ಶಕರಾಗಬೇಕು ಅನ್ನೋದು ನನ್ನ ಆಸೆ. ಎಲ್ರಿಗೂ.
ಆ ಮಾತಿಗೆ ಅನುಗುಣವಾಗಿ ಇವತ್ತಿನ ದಿವಸ ಈ 5 ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅಭೂತಪೂರ್ವವಾಗಿ ಯಶಸ್ವಿ ಮಾಡಿ ಇವತ್ತಿನ ದಿವಸ ನಿಮ್ಮ ಮುಂದೆ ಈ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ತಾಯಿಯಂದರು ಎಲ್ಲಿನೂ ತಿರುಗಾಡಕ್ಕೆ ಹೋಗ್ತಿದ್ದಿಲ್ಲ. ಯಾಕಂದ್ರೆ ಲಗ್ನ ಮುಹೂರ್ತ ಯಾವಾಗಲ ದೇವರು ಲಗ್ನ ಎಲ್ಲಿ ಹೋದ್ರು ನಾವೇ ಹೋಗ್ತಿದ್ದೆವು. ಆದ್ರೆ ಇವತ್ತಿನ ದಿವಸ ತಾಯಿಯಂದಿರಿಗೆ ಈ ಕರ್ನಾಟಕದಾದಂತ ಎಲ್ಲಾ ದೇವರುಗಳಿಗೆ ಲಗ್ನಕ್ಕೆ ಅವ್ರ ತಾಯಿ ಮತ್ತವರ ಬೀಗರ ಬೀಜರ ಮನೆಗೆ ಹೋಗ್ಲಿಕ್ಕೆ ಅವರಿಗೆ ಇವತ್ತಿನ ದಿವಸ ಅತಿ ಹೆಚ್ಚು ಅನುಕೂಲ ಆಗಿದೆ. ಯಾವ ರೀತಿ ಅನುಕೂಲ ಆಗಿದೆಯಪ್ಪ ಅಂದ್ರೆ ಸರಿ ಸುಮಾರು 1,03,00,000 ತಾಯಂದರು ಇನಾತನ ಬಿಜಾಪುರ ಜಿಲ್ಲೆಯಲ್ಲಿ ಈ ಬಿಜಾಪುರದ ಈ ಬಿಜಾಪುರದ ಎಲ್ಲಾ ಘಟಕಗಳು ಏನು ಬರ್ತಾವ, ಅದರಲ್ಲಿ 1 ಕೋಟಿ 3 ಲಕ್ಷ ತಾಯಿಯಂದರು ಇನ್ನೂವರೆಗೆ ಏನದಪ್ಪ ಅಂದ್ರೆ ಪ್ರಯಾಣ ಮಾಡಿದ್ದಾರೆ. ಯಾವ ಸಂಸ್ಥೆ ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು ಯಾವ ಸಂಸ್ಥೆ ಲಾಸ್ನಲ್ಲಿ ಇತ್ತು, ಯಾವ ಸಂಸ್ಥೆ ದೇಣೆಯಲ್ಲಿ ಇತ್ತು, ಆ ಸಂಸ್ಥೆ ಇವತ್ತಿನ ದಿವಸ ಈ ಸ್ಕೀಮ್ ಶಕ್ತಿ ಯೋಜನೆ ಬರುವ ಮುಖಾಂತರ ಲಾಭದಾಯಕ ಆಗಿ ಸಂಸ್ಥೆಯಾಗಿ ಪರಿವರ್ತನೆಯಾಗಿದೆ.
ಆದ್ರೆ ಯಾವುದೇ ಥರದ ಅವ್ಯವಹಾರ ಆಗಬಾರ್ದು. ಯಾಕೆಂದ್ರೆ ಇವತ್ತು ಹಿಂದೆ ನನಗೆ ನೆನಪಿದೆ, ದಿವಂಗತ ರಾಜೀವ್ ಗಾಂಧಿಯವರು ಒಂದು ಮಾತು ಹೇಳ್ತಿದ್ರು, ದಿಲ್ಲಿಯಿಂದ ಹಳ್ಳಿಯವರಿಗೆ ಹಣ ಬರಬೇಕಾದ್ರೆ ಮಧ್ಯದಲ್ಲಿ ಬಹಳಷ್ಟು ದುರುಪಯೋಗ ಆಗ್ತದೆ ಅಂತೇಳಿ. ಆದರೆ ಇಡೀ ದೇಶದಲ್ಲಿ ಈ ದುರುಪಯೋಗವನ್ನು ತಪ್ಪಿಸಿ ನೇರವಾಗಿ ಹಣವನ್ನು ಕೊಡ್ತಕ್ಕಂಥ ಯೋಜನೆಗಳನ್ನ ಈ ದೇಶದ 31 ರಾಜ್ಯದಲ್ಲಿ ಯಾವುದಾದ್ರೂ ರಾಜ್ಯ ಮಾಡಿದ್ರೆ ಅದು ಕರ್ನಾಟಕ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ತೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು, ನಿಮಗೆಲ್ಲ ಗೊತ್ತಿದೆ, 2023 ಮೇಕ್ಕಿಂತಲೂ ಮೊದಲು ಈ ರಾಜ್ಯದ ಉದ್ದಗಲಕ್ಕೂ ಅಡ್ಡಾಡಿ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಯಾವ ಸಹಾಯ ನಾವು ಮಾಡಬೇಕು ಅಂತೇಳಿ ಜನರಿಂದನೇ ಅನೇಕ ವಿಚಾರಗಳನ್ನು ತಿಳ್ಕೊಂಡ್ರು. ಆ ಸಂದರ್ಭದಲ್ಲಿ ಚುನಾವಣೆ ಮುಗಿಯುವುದ್ರೊಳಗಾಗಿ ನಾವು 1-2 ಗ್ಯಾರಂಟಿ ಅಲ್ಲ, 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಪಕ್ಷ ಯಾವುದಾದ್ರಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ ನಾನು ಹೇಳಬೇಕಾಗ್ತದೆ. ಇವತ್ತು ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಕರ್ನಾಟಕದ 1 ಕೋಟಿ 20 ಲಕ್ಷ ಜನರಿಗೆ ಇದರ ಲಾಭ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು ಕುಟುಂಬದಿಂದ 4 ಜನರನ್ನ ಹಿಡಿದ್ರೆ 4 ಕೋಟಿ ಜನರಿಗೆ ಇವತ್ತು ಅನ್ನ ಕೊಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ, DK Shivakumar ಅವ್ರ ಸರ್ಕಾರ ಅಂತ ಹೇಳಿ. ಇವತ್ತು ಬಹಳ ಜನ ಹೇಳ್ತೀವಿ ಇವೆಲ್ಲ ಚುನಾವಣೆ ಮಾತುಗಳಂತ ಹೇಳಿ. ಇವತ್ತು ನಿಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಕೋಲಾರದಲ್ಲಿ ಕೆಲವು ನೇಕಾರರಿದ್ದಾರೆ. ಆ ನೇಕಾರರಿಗೆ ನೇಕಾರಿಕೆ ಮಾಡುವುದೇ ಬಹಳ ಅನೇಕ ಸಮಸ್ಯೆಗಳಿರ್ತವೆ. ಅವರಿಗೂ 120 ಕೋಟಿ ರೂಪಾಯಿ ಕರೆಂಟ್ ಅನ್ನ ಮನ್ನಾ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕು. ಮತ್ತು ಕೇವಲ 1 HP ಇಂದ 10 HP ಅಷ್ಟೇ ಅಲ್ಲ, 10ರಿಂದ 20 HP ಅವರಿಗೆ ನೇಕಾರರು ಯಾರಾದರೂ ನೇಕಾರಿಕೆ ಮಾಡ್ತಿದ್ರೆ ಅವರಿಗೂ ಕೂಡ ಕೇವಲ 1 ರೂಪಾಯಿ 25 ಪೈಸೆಗೆ ಒಂದು ಯೂನಿಟ್ ಕರೆಂಟ್ ಅನ್ನು ಕೊಟ್ಟಿದ್ದೀವಿ. ಈ ಪಂಚ ಗ್ಯಾರಂಟಿಗಳನ್ನು ಬಿಟ್ಟು ನಾನು ಹೇಳ್ತಾ ಇರೋದು. ಇದರಿಂದ ಈ ಸಮಾಜದಲ್ಲಿ ಇರ್ತಕ್ಕಂಥ ಕಡು ಬಡವರ ಜೊತೆಗೆ ಯಾವ್ಯಾವ ಸಮಾಜ ಇವತ್ತು ಕಷ್ಟದಲ್ಲಿದೆ ಅವರಿಗೂ ಕೂಡ ನೋಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಸರ್ಕಾರದ ಅನುದಾನ ಬರೀ ಪೇಪರ್ದಲ್ಲಿ ನಾವು ತೋರಿಸಿಲ್ಲ. ಇವತ್ತು ನೀವು ಇಲ್ಲಿ ನೋಡಿದ್ರಿ, ನನಗನ್ನಿಸ್ತದೆ ನಾನು ಹೆಚ್ಚು ಕಡಿಮೆ 5 ಸಾರ್ತಿ ಶಾಸಕನಾಗಿದ್ದೀನಿ, ಇದು 6ನೇ ಬಾರಿ. ಆದರೆ ಇಷ್ಟೊಂದು ಪ್ರಮಾಣದಲ್ಲಿ ತಾಲೂಕಾ ಪಂಚಾಯಿತಿಯಿಂದ ಎಲ್ಲ ಸಾಮಗ್ರಿಗಳನ್ನು ಕೊಟ್ಟಿರ್ತಕ್ಕಂಥ ಮೊದಲನೇ ತಾಲೂಕಾ ಪಂಚಾಯತಿ ಯಾವುದಾದ್ರೂ ಇದ್ರೆ ಅದು ಕೋಲಾರ ತಾಲೂಕು ಪಂಚಾಯತಿ ಅಂತ ಹೇಳ್ತಾರೆ. ಇವತ್ತು ಅಂಗನವಾಡಿ ಮಕ್ಕಳನ್ನ ಹಿಡ್ಕೊಂಡು ಅಂಗವಿಕಲರವರೆಗೆ ನಾವು ಎಲ್ಲ ಅನುದಾನವನ್ನು ಹಂಚಿದ್ದೀವಿ. ಆದ್ರೆ ಹಂಗ ಮಾಡಬಾರ್ದು. ಇವೆಲ್ಲ ನಿಮ್ ಕಣ್ಣೆದ್ರಿಗೆ ಕಾಣ್ತಾವ. ನಾನು 2ನೇ ಬಾರಿಗೇನೋ 3ನೇ ಬಾರಿಗೆ ನಿಮ್ಮ ಊರಾಗ ಸೈಕಲ್ ಮೋಟ್ರ್ ಕೊಡಾಕತ್ತೀನಿ. ಹಿಂದ ಕೊಟ್ಟಿದ್ರಿಲ್ಲೋ ಗೊತ್ತಿಲ್ಲ. ಆದ್ರೆ ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ಸಮಾಜದಲ್ಲಿ ಸದೃಢರು ಇರ್ತಕ್ಕಂಥವ್ರು ಹೇಗಾದ್ರೂ ಬದುಕ್ತಾರೆ, ನಿರ್ಗತಿಕರು ಇದ್ದವರು ಬದುಕುವುದು ಬಹಳ ಕಷ್ಟ ಇದೆ. ಇವತ್ತು ನಿರ್ಗತಿಕರನ್ನ ನೋಡಬಹುದು. ಇವತ್ತು ನಾನು ಆಗಲೇ ಒಬ್ಬಕ್ಕಿ ತಾಯಿಗೆ ಸೈಕಲ್ ಕೊಟ್ಟು ಬಂದೆ, ಅಕ್ಕಿ ನನ್ನ ವಯಸ್ಸಿನಲ್ಲಿ ಅಕ್ಕಿನೇ ಇರಬೇಕಕ್ಕಿ, ಬಹಳ ಗಿಡ್ಡದಾಳಲ್ಲಕ್ಕಿ, ರೋಣಾಳಲಕ್ಕಿ ಬಾಯಿ. ನನಗ 3 ವರ್ಷದಿಂದ ಬೆನ್ನ ಹತ್ತಿದ್ರು, ನೀವೇನೂ ಕೊಟ್ಟಿಲ್ಲ ಅಂತೇಳಿ. ಇವತ್ತು ಅಕ್ಕಿ ಪಾಳಿ ಬಂದದ. ಇಂಥವ್ರು ಬಹಳ ಜನ ಯಾವುದೋ ಮೂಲೆಯಲ್ಲಿ ಇರ್ತಾರೆ. ಅವ್ರನ್ನ ಗೊತ್ತಿಳಿದು ಕೊಡ್ತಕ್ಕಂಥದ್ದೇನಿದೆ ಸಮಾಜದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಆದ್ರೆ ಇವತ್ತು ಎರಡೂ ಕೆಲಸಗಳಾಗ್ತಾ ಇದ್ದಾವೆ. ಯಾಕೆ ಆಗ್ತಾ ಇದ್ದಾವ ಅಂದ್ರೆ, ನೋಡಪ್ಪ ಯಾರು ದೋಸ್ತ ಇದು ಆಗ್ಬಾರ್ದು ಸಮಾಜದಲ್ಲಿ. ಸರ್ಕಾರ ಅಂದ್ರೆ ಜನರ ಸರ್ಕಾರ ಇರಬೇಕು. ಈಗ ನಾಳೆ ನಾಡ್ದೆ ಗಣರಾಜ್ಯೋತ್ಸವ, ನಾವು ಒಂದು ಸಂವಿಧಾನ ಇಟ್ಕೊಂಡಿದ್ದೀವಿ. ಆ ಸಂವಿಧಾನದ ಆಶಯನೂ ಕೂಡ ಏನಪ್ಪಾ ಅಂತಂದ್ರೆ ಸಮಾಜ ಪ್ರಜೆಗಳಿಂದ ಆಯ್ಕೆ ಆಗಬೇಕು, ಪ್ರಜೆಗಳಿಂದ ಆಳಲ್ಪಡಬೇಕು, ಪ್ರಜೆಗಳಿಂದ ಸಂರಕ್ಷಿಸಲ್ಪಡಬೇಕು. ಇವತ್ತು ಆ ಕೆಲಸ ಆಗ್ತಾ ಇದೆ ಕರ್ನಾಟಕದಲ್ಲಿ. ನೀವು ನೋಡ್ತಾ ಇದ್ದೀರಿ, ಹೆಚ್ಚು ಕಡಿಮೆ 52,000 ಕೋಟಿ ಹಣ ಇದಕ್ಕೆ ವಿನಿಯೋಗ ಮಾಡ್ತಾ ಇದೆ. ಇದೇನಪ್ಪ 10-20 ವರ್ಷದಿಂದ ವಿಚಾರ ಮಾಡಿ ಮಾಡಿರ್ತಕ್ಕಂಥ ಕೆಲಸ ಅಲ್ಲ. ಆದರೆ 2023ರಲ್ಲಿ ನಿರ್ಣಯ ಮಾಡಿ 24ಕ್ಕೆ ಅದನ್ನು ಜಾರಿ ಕೊಡ್ತಕ್ಕಂಥ ಗಂಡಸು ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಒಂದೇ ವರ್ಷದಲ್ಲಿ ಜಾರಿ ಕೊಡ್ಬೇಕು, ಐದಕ್ಕೈದು ಅದನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಅವರು ಒಂದು ಮಾತು ಹೇಳಿದ್ರು. ಇವತ್ತು 15 ತಿಂಗಳದಲ್ಲಿ ಅಕ್ಕಿ 30,000 ರೂಪಾಯಿ ಗೋಳೆ ಮಾಡಿ ಸ್ವಲ್ಪ ಹಣ ಹಾಕಿ ಮನಿ ಕಟ್ಸು ಕೆಲಸ ಗಂಡಸರು ಮಾಡಂಗಿಲ್ಲ, ಹೆಣ್ಮಕ್ಳೇ ಮಾಡಕತ್ತಾರೆ. ಇದು ಬಹಳ ಸಂತೋಷದ ಸಂಗತಿ. ಗಂಡಸರಂತರೂ ಯಾರ್ದಾರ ಮನ್ಯಾಗಿದ್ದು ಜೀವನ ತೆಗೆದು ಹೋಗ್ಬಿಡ್ತಾರೆ. ಹಂಗಾಗ್ಬಾರ್ದು, ಬಾಡಿಗೆ ಮನ್ಯಾಗ ಇರಬಾರ್ದು, ತನ್ನದೇ ಆದಂತ ಒಂದು ಕನಸು ಹೊತ್ಕೊಳ್ಬೇಕು. ಇವತ್ತು ನನಗೆ ಇನ್ನೂ ಕೋಲಾರಕ್ಕೆ ಬಹಳಷ್ಟು ಕೆಲಸ ಆಗ್ಬೇಕು. ಯಾಕೆಂದ್ರೆ ಬಿಜಾಪುರ ಮತ್ತು ಬಾಗಲಕೋಟ್ ಮಧ್ಯದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಊರು ಯಾವ್ದಾದ್ರಿದ್ರೆ ಅದು ಕೋಲಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಈ ಊರಿಗೆ ತನ್ನದೇ ಆದಂತ ಒಂದು ಖ್ಯಾತಿ ಇದೆ. ಇಲ್ಲಿ ಜನ ದುಡಿಮೆ ಮಾಡಿ, ಅಂದ್ರೆ ವ್ಯವಸಾಯ ಮಾಡಿ ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ. ಬಹಳ ಕಷ್ಟದಿಂದ ಮುಳುಗಿರ್ತಕ್ಕಂಥ ಊರನ್ನ ತೇಲ್ಸಿದ್ದಾರೆ. ಇವತ್ತು ಈ ಊರು ಮುಳುಗಿರ್ತಕ್ಕಂಥ ಊರು ಅನ್ನಿಸ್ತಿತ್ತು. ಆದ್ರೆ ಇವತ್ತು ಕಾಲಕ್ರಮೇಣ ನನಗನ್ನಿಸ್ತದೆ ಬಾಗೇವಾಡಿಗಿಂತಲೂ ಹೆಚ್ಚಿಗೆ ವ್ಯಾಪಾರ ಮಾಡ್ತಕ್ಕಂಥ ಊರು ಯಾವ್ದಾದ್ರೂ ಇದ್ರೆ ಅದು ಕೋಲಾರ ಅಂತೇಳಿ ಹೇಳಬೇಕಾಗ್ತದೆ. ಎಲ್ಲ ಸುತ್ತಮುತ್ತಲಿನ ಊರಿನವರು ಇವತ್ತು ಕೋಲಾರಕ್ಕೆ ಬಂದು ಸಂತೋಷ. ಅಂದ್ರೆ ನೀವೆಲ್ಲ ಇವತ್ತು ಬ್ಯಾಂಕ್ನಲ್ಲಿ ಹಣ ಇಡ್ತೀರನ್ನುವಂಥದ್ದು, ಈ ಬ್ಯಾಂಕ್ ತೆಗೆಯೋರ್ ಸಂಖ್ಯೆ ಕೋಲಾರನಾಗ ಹೆಚ್ಚಾಗ್ಲಾಗ್ತದೆ. ಇದು ಗೊತ್ತಾಗ್ಯದ ಆಯಸ್ತದ. ಮೊದಲು ಕೋಲಾರದವ್ರು ಬರೇ ಬ್ಯಾಂಕಿಗೆ ಹೋಗಿ ಸಾಲ ತಗೊಂಡ್ಬರೋರು ನೋಡ್ತಿದ್ದೆ, ಇಲ್ಲಿಯವರೇ ಬ್ಯಾಂಕ್ ಹಾಕಕತ್ತಾರೆ. ಇದು ಬಹಳ ಒಂದು ಸಂತೋಷದ ಸಂಗತಿ. ಆದ್ರೆ ಇವತ್ತು ಈ ಕಾರ್ಯಕ್ರಮ ನಮ್ಮ ಗಣಾಚಾರಿ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ತಾಲೂಕಿನಲ್ಲಿ ಇನ್ನೂ ಕೆಲವು ಜನ ಉಳಿದಿದ್ದಾರೆ ಅಂತ ಹೇಳಿ ಜಿಲ್ಲಾ ಅಧ್ಯಕ್ಷರು ಹೇಳಿದ್ರು.
ಆ ಜಿಲ್ಲೆಯಲ್ಲಿ ಎಷ್ಟು ಜನ ಉಳಿದಿದ್ದಾರೆ, ಯಾವ ಸಮಸ್ಯೆಕ್ಕಾಗಿ ಉಳಿದಿದ್ದಾರೆ, ಅದನ್ನ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಅದನ್ನು ಕೂಡ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ನನ್ನ ಮೂರು ತಾಲೂಕಿನಲ್ಲಿ ಅಧ್ಯಕ್ಷರೇ, ಯಾವ್ದಾರ ತಾಲೂಕಿಗೆ ಹೆಚ್ಚು ಹಣ ಕೊಟ್ಟಿದ್ರೆ ಅದು ಕೋಲಾರಕ್ಕೆ ಕೊಟ್ಟಿನಿ ನಾನು. ಯಾಕಂದ್ರೆ ಕೋಲಾರದಲ್ಲಿ ನಾಳೆ ಮಿನಿ ವಿಧಾನಸೌಧ ಬರ್ತಾ ಇದೆ. ಸರ್ಕಾರ 8 ಕೋಟಿ ಕೊಡ್ತದೆ. ನನ್ನ ಕಡೆಯಿಂದ ಇನ್ನೂ ಒಂದು 4-5 ಕೋಟಿ ಹೆಚ್ಚಿಗೆ ಹೋದ್ರೂ ಹರ್ಕತ್ತಿಲ್ಲ. ನಾನು ಇಲ್ಲಿ ಒಳ್ಳೆ ಮಿನಿ ವಿಧಾನಸೌಧವನ್ನ ಮಾಡ್ತೀನಿ. ಆದ್ರೆ ನಿಮ್ ಸರ್ಕಾರ ಬೇಕು. ನಿಂಬಲ್ಲಿ ಒಂದ್ ಸ್ವಲ್ಪ ಕಡ್ಡಿ ಆಡ್ಸು ಭಾಳ ಚಟ ಅದಾವ. ಯಾವ್ದಾರ ರೊಕ್ಕ ಬಂದ್ರೆ ಉಪಯೋಗ ಮಾಡಂಗಿಲ್ಲ, ಅದನ್ನ ಹೊಳಗೆ ಕಳಿಸೋದೇ ಭಾಳ ಚಟ ಸುಮಾರು ನಿಮ್ಗೆ. ಆದ್ರೆ ಎಲ್ಲರೇ ಮಾಡ್ಕೋರಿ, ನಿಮ್ಮ ಊರಾಗೆ ಇರ್ತವ. ಮತ್ ಇದಕ್ಕೂ ಒಂದು ಏನಾರ ಬಣ್ಣ ಕೊಡಬೇಡ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತ ಹೇಳಿ ಇಂಥವು ಭಾಳ ಮಾಡ್ತೀರಿ ನೀವು, ಮಾಡಬಾರ್ದು. ಯಾಕಂದ್ರೆ ನಿಮ್ಮ ಊರು ಸೀಮೆ ಒಳಗೆ ಏನೇ ಅಭಿವೃದ್ಧಿ ಆದ್ರೆ ಅದು ನಿಮ್ಮ ಊರಿಗೆ ಆಗ್ತದೆ. ಯಾಕಂದ್ರೆ ಎಲ್ಲ ಸರ್ಕಾರಿ ಕಚೇರಿಗಳು ಬರದೇ ಇದ್ರೆ ಭವಿಷ್ಯದಲ್ಲಿ ಜನರಿಗೆ ಬಹಳ ಕಷ್ಟ ಆಗ್ತದೆ. ಇಂದಿಲ್ಲ ನಾಳೆ ಬಹಳಷ್ಟು ಕಚೇರಿಗಳು ಬರಬೇಕು. ಅವೆಲ್ಲ ಬಂದ್ರೆ ನನಗನ್ನಿಸ್ತದೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಮುಂದುವರೆದಂಥ ತಾಲೂಕು ಯಾವ್ದಾದ್ರು ಆಗ್ತಿದ್ರೆ ಅದು ಕೋಲಾರ ಆಗ್ತದೆ ಅಂತೇಳಿ ನಾನು ಹೇಳಬೇಕಾಗಿ. ಯಾಕಂದ್ರೆ ಕೋಲಾರದಲ್ಲಿ ಔದ್ಯೋಗಿಕ ಕ್ರಿಯಾಶೀಲತೆಗೆ ಅವಕಾಶ ಇದೆ. ಮುಳವಾಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ. ಹಿಂದಿಲ್ಲ ನಾಳೆ MB Patil ಅಲ್ಲೊಂದು ಸ್ವಲ್ಪ ಇಂಡಸ್ಟ್ರಿ ತರ್ತಾರೆ, ನಾನು ಕೂಡ ಸಹಾಯ ಮಾಡ್ತೀನಿ. ಜೊತೆಗೆ ಕೃಷ್ಣಾ ನದಿ ನೀರು ಹೆಚ್ಚಿಗೆ ಕುಡಿಯೋರು ಯಾರು ಇದ್ರೆ ಅದು ಕೋಲಾರ ತಾಲೂಕಿನವರೇ. ಹಿಂಗಿನ ನೀರು ಬಿಡಿಸಿರುವುದಿಲ್ಲ, ಖಾಲಿ ಆದ್ರೆ ಮರುದಿವ್ಸ ನನ್ನ ಮನೆಗೆ ಬರ್ತಾರೆ, ರೊಕ್ಕ ಹೆಚ್ಚಾದ್ರೆ ಬ್ಯಾಂಕು ತೆಗಿತಾರೆ, ಇಷ್ಟೆಲ್ಲ ಮಾಡ್ತಾರೆ. ಇಷ್ಟು ಕ್ರಿಯಾಶೀಲತೆಯಿಂದ ಕೆಲಸ ಮಾಡ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಧರ್ಮಕ್ಕೂ ಅಷ್ಟೇ ಪ್ರಾಧಾನ್ಯತೆ ಇದೆ, ಸಾಮರಸ್ಯದಿಂದ ಬದುಕ್ತಾರೆ. ಎಂದರೆ ಅಂದರೆ ಸ್ವಲ್ಪ ಜಗಾಡ್ತಾರೆ, ಆದ್ರೆ ಮೊಹರಂನ್ಯಾಗ ಯಾರು ಮುಸುಲ್ರು ಯಾರು ಹಿಂದೂಗಳು ಗೊತ್ತಾಗೋದಿಲ್ಲ ಕೋಲಾರನ್ಯಾಗ. ಅಂತ ಚಂದ ಹೆಜ್ಜೆ ಮೇಳ ಆಡ್ತಾರೆ. ಇಂಥ ಸಾಮರಸ್ಯದ ಊರಿನಲ್ಲಿ ಇವತ್ತು ಬಹುತೇಕ ಎಲ್ಲ ಕೆಲಸಗಳು ಆಗಿದಾವೆ. ನಾವು ಈ ರಸ್ತೆ ಬದಿಗಿರ್ತಕ್ಕಂಥ ಬಡವ್ರನ್ನ ಹಿಡ್ಕೊಂಡು ಅವರಿಗೆ ಅಂಗಡಿಗಳನ್ನು ಕೊಡೋದ್ರ ಜೊತೆಗೆ ಅವರ ಜೀವನದಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಮತ್ತು ಅದಕ್ಕೆ ನಿಮ್ಮ ಊರಾಗ ಭಾಳ ದೊಡ್ಡ ದೊಡ್ಡ ಅಂಗಡಿ ಅದಾವ, ಇಂಥವೆಲ್ಲಿ ಬಿಜಾಪುರ್ನಾಗೂ ಇಲ್ಲ. ಆದರೆ ಇನ್ನೊಂದು ಸ್ವಲ್ಪ ನೀವು ಮನಸ್ಸು ಮಾಡಿ ಸರ್ಕಾರ ಮಾಡಿದರೆ ಒಳ್ಳೆ ದನಗಳ ಸಂತೆ ಎಲ್ಲರ ಆಗ್ತಿದ್ರೆ ಅದು ಕೋಲಾರದಲ್ಲೇ ಆಗುವಂಗೆ ಮಾಡೋಣ. ಆ ಕೆಲಸ ಕೂಡ ನನಗೆ ಆಸೆ ಇದೆ. ಯಾಕೆಂದ್ರೆ ನಮ್ಮ ಜನರು ಇತ್ತೀಚೆಗೆ ವ್ಯವಸಾಯದಲ್ಲಿ, ಹೈನುಗಾರಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ಇಟ್ಟಿದ್ದಾರೆ. ಆ ಎಲ್ಲ ಕೆಲಸಗಳು ಇವತ್ತು ನಾವು ಮಾಡಬೇಕು. ಜೊತೆಗೆ ನಿಮಗೆ ಬಹಳ ಸಂತೋಷದ ಸಂಗತಿ ಹೇಳಬೇಕಪ್ಪ ಅಂತಂದ್ರೆ, ವ್ಯವಸಾಯದಲ್ಲಿ ಇವತ್ತು ಇಡೀ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಈ ಜಿಲ್ಲೆಗಳು ಅತ್ಯಂತ ಹೆಚ್ಚಿನ ರಾಜ್ಯದಲ್ಲಿ ಕಬ್ಬು ಉತ್ಪಾದನೆ ಮಾಡತಕ್ಕಂಥ ಜಿಲ್ಲೆಗಳು. ಹೋದ ವರ್ಷ 21,000 ಕೋಟಿ ರೂಪಾಯಿದಷ್ಟು ಕಬ್ಬಿನ ಉತ್ಪಾದನೆ ಮಾಡಿದ್ವಿ. ಈ ವರ್ಷ ಕೂಡ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.